pregnancy ಯಲ್ಲಿ ನಾವು ಪ್ಲ್ಯಾನಿಂಗಲ್ಲಿ ನೋಡಿದರೆ ಓವುಲೇಷನ್ ಡೇನೇ ಎಲ್ಲರಿಗಿಂತ ಮುಖ್ಯವಾಗಿತ್ತು. Ovulation is not a process, ಅದು 3-4 ದಿನ ಹೋಗುತ್ತೆ ಅಂತಲ್ಲ. ಎಗ್ ರಿಲೀಸ್ ಆಗುತ್ತೆ, ಎಗ್ ರಿಲೀಸ್ ಆದಮೇಲೆ ಅದು 24 ಅವರ್ಸ್ ಇರುತ್ತೆ ದೇಹದಲ್ಲಿ. ಅದೇ ಟೈಮಲ್ಲಿ ನೀವು ಟ್ರೈ ಮಾಡಿದಾಗ ಅದು ಫರ್ಟಿಲೈಸ್ ಆಗೋದು. ಹೆಣ್ಮಕ್ಳಿಗೆ ಓವುಲೇಷನ್ ಆದಾಗ ಸ್ವಲ್ಪ ಹೊಟ್ಟೆ ನೋವು ಬರೋದು ಪೀರಿಯಡ್ ಮಧ್ಯದಲ್ಲಿ, ಅಥವಾ ಒಂದು ಸ್ವಲ್ಪ ಸ್ಪಾಟಿಂಗ್ ಆಗೋದು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಸೈನ್ಸು.
ಸೊ ಈ ಸ್ಕ್ರೀನಿಂಗ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ? ಗಂಡ ಹೆಂಡತಿ ಇಬ್ಬರು ಕೂಡ ಈ ಸ್ಕ್ರೀನಿಂಗ್ ಟೆಸ್ಟ್ನ ಮಾಡಿಸ್ಬೇಕಾ ಹೇಗೆ?
ಇಬ್ಬರದು ಬ್ಲಡ್ ಗ್ರೂಪು, ಯಾಕಂದರೆ ತಾಯಿದು ನೆಗೆಟಿವ್ ಬ್ಲಡ್ ಗ್ರೂಪು ಮತ್ತು ಹಸ್ಬೆಂಡ್ದು ಪಾಸಿಟಿವ್ ಇದ್ದಾಗ ಆವಾಗ ತೊಂದರೆ ಆಗುತ್ತೆ. ಸೊ ಆವಾಗ ನಾವು ಬೇರೆ ಬೇರೆ ಟೆಸ್ಟ್ಗಳನ್ನು ಮತ್ತೆ ಮಾಡಬೇಕು.
ಫರ್ಟಿಲಿಟಿ ವಿಂಡೋ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಆಗ 30+ ಬರೋ ಕಪಲ್ಸಿಗೆ ಅಥವಾ ಅವರಿಗೆ ಆಗಲೇ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದೆ, ಅವರಿಗೆ ಪೀರಿಯಡ್ ಸರಿ ಆಗ್ತಾ ಇಲ್ಲ, ತುಂಬ ತೂಕ ಜಾಸ್ತಿ ಇದೆ, ಅಥವಾ ಇನ್ಯಾವುದಾದ್ರೂ ಅವ್ರಿಗೆ ಡಯಾಬಿಟಿಸ್ ಇದೆ, ಹೈಪರ್ ಟೆನ್ಷನ್ ಇದೆ, ಈ ಜನರಲ್ ಟೆಸ್ಟ್ಗಳ ಜೊತೆಗೆ ಅವ್ರದ್ದು ಫರ್ಟಿಲಿಟಿ ಸ್ಕ್ರೀನಿಂಗು ತುಂಬ ಇಂಪಾರ್ಟೆಂಟ್.
ಮೊದಲ ಸಲ ಮಿಸ್ಕ್ಯಾರೇಜ್ ಆಗಿರುತ್ತೆ. ಸೊ ಮಿಸ್ಕ್ಯಾರೇಜ್ ಆದಮೇಲೆ ಅವರು ಮಗು ಪಡ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಪ್ರಿಪ್ರೇಷನ್ಸನ್ನು ಮಾಡ್ಕೋಬೇಕಾಗುತ್ತೆ?
ಒಂದು 2 ಇಯರ್ಸ್ ಆಯಿತು ನಾವು ಟ್ರೈ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ನೀವು ಆಗಲೇ 2 ಇಯರ್ಸ್ ಟ್ರೈ ಮಾಡಿರೋದ್ರಿಂದ ನಾವು then husband ಕೂಡ 2 ಇಯರ್ಸ್ ಅಂದರೆ it just an example. So ಆ ರೀತಿ ತುಂಬ ದಿನ ನೀವು ಟ್ರೈ ಮಾಡಿ ಬಂದಾಗ ಹಸ್ಬೆಂಡ್ ಸಿಮೆನ್ ಅನಾಲಿಸಿಸ್ ಕೂಡ ನಾವು ಆವಾಗಲೇ ಮಾಡ್ತೀವಿ. ಡೇ 1 ಅಂತ ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ನೀವು ಕೌಂಟ್ ಮಾಡ್ತಾ ಹೋದಾಗ ಅರೌಂಡ್ 12th day ನೀವು ಟ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, 11th ಅಥವಾ 12th day once in 2 days alternate days ಕೂಡ ಟ್ರೈ ಮಾಡಿದರೆ ನೆಕ್ಸ್ಟ್ 1 ವೀಕ್ವರೆಗೆ ನೀವು ಟ್ರೈ ಮಾಡಿದರೆ ಮಾಡಬೇಕು. So that is the fertility window.
Vijay Karnataka ವೀಕ್ಷಕರಿಗೆ ನಮಸ್ತೆ. ನಾನು ರಕ್ಷಾ ಕೋಟ್ಯಾನ್. ತಾಯಿ ಆಗುವಂಥದ್ದು ಒಂದು ಸುಂದರ ಅನುಭವ. ಹೆಚ್ಚಿನ ಮಹಿಳೆಯರಿಗೆ ತಾವು ತಾಯಿ ಆಗಬೇಕು, ತಮಗೂ ಒಂದು ಮಗು ಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ಆ ಸಂದರ್ಭದಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಅವರು ಮಾನಸಿಕವಾಗಿ ಸದೃಢ ಆಗದೇ ಇರ್ಬೋದು, ಒಂದಿಷ್ಟು ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು ಸಹಜ. ಹಾಗಿದ್ರೆ ತಾಯಿ ಆಗುವುದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಅವರು ತಮ್ಮನ್ನು ತಾವು ಸಿದ್ಧಪಡಿಸ್ಕೊಳ್ಬೇಕು, ಹೇಗೆ ಪ್ರಿಪ್ರೇಷನ್ ಅನ್ನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇವತ್ತು ಜಾಯಿನ್ ಆಗಿದ್ದಾರೆ doctor Geeta Komar, senior consultant gynaecology and obstetrician, Kinder hospital. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಈಗ ತಾಯಿ ಆಗಬೇಕು ಅನ್ನುವಂಥ ಆಸೆ ತುಂಬಾ ಜನರಿಗೆ ಇರುತ್ತೆ. ಕೆಲವರಿಗೆ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಾಡುತ್ತೆ, ಹಾಗಾಗಿ ವೈದ್ಯರನ್ನ ಸಂಪರ್ಕ ಮಾಡ್ತಾರೆ. ಫರ್ಟಿಲಿಟಿ ವಿಂಡೋ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
Okay, so fertility window ಹೌದು, ತುಂಬ ಮುಖ್ಯ ಇದು. ಯಾವಾಗಂತ ಈಚ್ ಪರ್ಸನ್ಗೆ ಯಾವಾಗ ಫರ್ಟಿಲಿಟಿ ವಿಂಡೋ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಸೊ ಬೇಸಿಕ್ಲಿ ಫರ್ಟಿಲಿಟಿ ವಿಂಡೋ ಅಂತಂದರೆ ಯಾವ ಟೈಮಲ್ಲಿ ಎಗ್ ದೇಹದಲ್ಲಿ ರಿಲೀಸ್ ಆಗುತ್ತೆ, ಅದು ಎಲ್ಲಿವರೆಗೆ ಇರುತ್ತೆ ಅಂತ. ಸೊ ಅದ್ರ ಈಗ ಫರ್ಟಿಲಿಟಿ ವಿಂಡೋ ಕರೆಕ್ಟಾಗಿ ಗೊತ್ತಾಗಬೇಕು ಅಂತಂದರೆ ಒಬ್ಬ ಮಹಿಳೆಯರಿಗೆ ಪೀರಿಯಡ್ಸು ರೆಗ್ಯುಲರ್ ಆಗಿರಬೇಕು. ಸೊ ನಾವು ಈಗ ಒಂದು ಮೆನ್ಸ್ಟ್ರಲ್ ಸೈಕಲ್ ಅಂತ ನೋಡಿದ್ರೆ ಇವತ್ತು ಪೀರಿಯಡ್ಸ್ ಬರುತ್ತೆ, ಪೀರಿಯಡ್ಸ್ ನಿಂತು ಹೋದ್ಮೇಲೆ ಏನಾಗುತ್ತೆ, ಒಂದು ಎಗ್ ಡೆವಲಪ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಗರ್ಭಕೋಶದ ಪೊರೆ ಸ್ವಲ್ಪ ದಪ್ಪ ಆಗಲಿಕ್ಕೆ ಅಂದರೆ pregnancy ಪ್ರಿಪ್ರೇಷನಲ್ಲಿ. ಸೊ ಇವು ಎರಡೂ ಒಳಗಡೆ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಸ್ಲೋ ಆಗಿ ಒಂದು ಎಗ್ ಗ್ರೋ ಆಗ್ತಾ ಹೋಗ್ತಾ ಆಗುತ್ತೆ. 2 ವಾರದಲ್ಲಿ ಅರೌಂಡ್ 14 ವೀಕ್ಸಲ್ಲಿ ಆ ಎಗ್ಗು ರಿಲೀಸ್ ಆಗುತ್ತೆ ಗರ್ಭಕೋಶದಿಂದ. ಆ ಟೈಮಲ್ಲಿ ಅವರು If there is an intercourse, then pregnant ಆಗೋ ಚಾನ್ಸಸ್ ಇರೋದು. ಇದನ್ನ ಬಿಟ್ಟು ಇನ್ನು ರಿಲೀಸ್ ಆಗೋ ಎಗ್ಗು ಬರೀ 24 ಅವರ್ಸ್ ಮಾತ್ರ ದೇಹದಲ್ಲಿ ಇರುತ್ತೆ. ಅದು 24 ಅವರ್ಸಲ್ಲಿ ಫರ್ಟಿಲೈಸೇಷನ್ ಆಗದೆ ಹೋದಾಗ egg will become, it will go away. So that is the fertility window ಅಂತ ಹೇಳೋದು. ಈಗ ಹೇಗೆ ನಮ್ಗೆ ಗೊತ್ತಾಗುತ್ತೆ? ಸೊ ಯಾವಾಗಲೂ ನಿಮಗೆ 30 ಡೇ ಸೈಕಲ್ ಇತ್ತಂದರೆ 2 ವಾರ ಮುಂಚೆ around day 16 is the time of ovulation. So ನಿಮಗೆ ಡೇ 16 ಅಂತಂದರೆ ಡೇ 16ನೇ ನಾವು ಯಾವಾಗಾದರೂ ಹೇಳಿದಾಗ ತುಂಬ ಜನಕ್ಕೆ ಸ್ಟ್ರೆಸ್ಸು ಆಗಿಬಿಡುತ್ತೆ, ಅಥವಾ ಅದು ಹಿಂದೆ ಮುಂದೆ ಆಗ್ಬೋದು ಸ್ವಲ್ಪ. ಸೊ ಹೀಗಾದಾಗ ನಾವು ಅರೌಂಡ್ ಡೇ 12 ಇಂದ, ಅಂದರೆ ನಿಮ್ಮದು ಯಾವತ್ತು ಪೀರಿಯಡ್ ಬರುತ್ತೆ ಅದನ್ನು ಡೇ 1 ಅಂತ ಕೌಂಟ್ ಮಾಡೋದು. ಸುಮಾರು ಜನ ಇದರಲ್ಲಿ ಮಿಸ್ಟೇಕ್ ಮಾಡ್ತಾರೆ. ಪೀರಿಯಡ್ ಬ್ಲೀಡಿಂಗ್ ನಿಂತ ಆದಮೇಲೆ ಅವರು ತಮ್ಮ ಪೀರಿಯಡ್ ಕೌಂಟಿಂಗ್ ಸ್ಟಾರ್ಟ್ ಮಾಡೋದು. So that is wrong. ಯಾವ ದಿನ ನಿಮ್ಮದು ಪೀರಿಯಡ್ ಸ್ಟಾರ್ಟ್ ಆಗುತ್ತೆ ಅದನ್ನು ನೀವು ಡೇ 1 ಅಂತ ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ನೀವು ಕೌಂಟ್ ಮಾಡ್ತಾ ಹೋದಾಗ ಅರೌಂಡ್ 12th day ನೀವು ಟ್ರೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, 11th ಅಥವಾ 12th day, once in 2 days, alternate days ಕೂಡ ಟ್ರೈ ಮಾಡಿದ್ರೆ, ನೆಕ್ಸ್ಟ್ ಒಂದು ವೀಕ್ವರೆಗೆ ನೀವು ಟ್ರೈ ಮಾಡಿದ್ರೆ ಮಾಡಬೇಕು. So that is the fertility window. ಸ್ವಲ್ಪ ಓವುಲೇಷನ್ ಹಿಂದೆ ಮುಂದೆ ಆದರೂ ಕೂಡ ನೀವು ಆ ಎಂಟೈರ್ ಪೀರಿಯಡನ್ನ ಕವರ್ ಮಾಡಬಹುದು.
ಡಾಕ್ಟರ್, ಈಗ ಫರ್ಟಿಲಿಟಿ ವಿಂಡೋ ಕೌಂಟ್ ಮಾಡೋದ್ರ ಬಗ್ಗೆ ಹೇಳಿದ್ರಲ್ವಾ, ಒಂದ್ ವೇಳೆ ಅದೇನಾದ್ರೂ ಕೌಂಟ್ ಮಿಸ್ ಆಯ್ತು, ವೇರಿಯೇಷನ್ಸ್ ಆಯ್ತು ಅಂತ ಹೇಳಿದ್ರೆ ಅದೇನಾದ್ರೂ ಸಮಸ್ಯೆ ಆಗುತ್ತಾ?
ಇಲ್ಲ, ಸ್ವಲ್ಪ ವೇರಿಯೇಷನ್ ಆದರೂ ಪರವಾಗಿಲ್ಲ. ಏನಾಗುತ್ತೆ, ಸ್ಪರ್ಮ್ಸು ಹೆಣ್ಮಕ್ಳ ದೇಹದಲ್ಲಿ ಒಂದು 48 hours to 72 hours ಇರುತ್ತೆ. ಸೊ ನೀವು ಓವುಲೇಷನ್ಗಿಂತ ಮುಂಚೆ ಒಂದು 2 ಡೇಸ್ ಮುಂಚೆ ಟ್ರೈ ಮಾಡಿದ್ರು ಕೂಡ, ಅಥವಾ ಅದ್ರ ನೆಕ್ಸ್ಟ್ ಡೇ ಕೂಡ ಮಾಡಿದ್ರು, ಯಾಕಂದರೆ ಎಗ್ಸ್ ಇರೋದು ಒಂದು 24 ಅವರ್ಸ್ ಎಗ್ ಸರ್ವೈವ್ ಆಗುತ್ತೆ. ಸೊ ಸ್ವಲ್ಪ ಹಿಂದೆ ಮುಂದೆ ಟ್ರೈ ಮಾಡಿದ್ರು ಕೂಡ pregnancy ಆಗೋ ಚಾನ್ಸಸ್ ಇರುತ್ತೆ. ಆದರೆ ನೀವು ತುಂಬಾನೇ, ಅಂದರೆ this is ನಾವು ಮಾತಾಡ್ತಿರೋದು ರೆಗ್ಯುಲರ್ ಸೈಕಲ್ಗೆ. ಈಗ ಒಬ್ಬೊಬ್ಬರಿಗೆ ಇರ್ರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಯಾವಾಗೋ 2 ಮಂತ್ಸಲ್ಲಿ ಒಮ್ಮೆ, 3 ಮಂತ್ಸಲ್ಲಿ ಒಮ್ಮೆ, ಅಥವಾ ಬೇಗ ಆಗಿಬಿಡುತ್ತೆ. ಆ ರೀತಿ ಇರುವಾಗ ಫರ್ಟಿಲಿಟಿ ವಿಂಡೋ ಡಿಸೈಡ್ ಮಾಡೋದು ತುಂಬ ಕಷ್ಟ. ಅಲ್ಲಿ ಒಮ್ಮೊಮ್ಮೆ ಯಾವಾಗಾದ್ರೂ ಸ್ಪಾಂಟೇನಿಯಸ್ಲಿ ಎಗ್ ರಿಲೀಸ್ ಆಗಬಹುದು, ಅವ್ರು ಏನಾದರೂ ಅವಾಗ ಟ್ರೈ ಆಗಿ ಮಾಡ್ತಿದ್ರೆ ಕನ್ಸೀವ್ ಆಗಬಹುದು. ಬಟ್ ಇನ್ ರೆಗ್ಯುಲರ್ ಸೈಕಲ್ ಮಾತ್ರ ಫರ್ಟಿಲಿಟಿ ವಿಂಡೋ ಫಿಕ್ಸ್ಡ್ ಆಗಿರುತ್ತೆ.
ಆ ರೆಗ್ಯುಲರ್ ಸೈಕಲ್ ಅಲ್ಲಿ ಫಿಕ್ಸ್ ಆಗಿರುತ್ತೆ, ಒಂದ್ ಸ್ವಲ್ಪ ವೇರಿಯೇಷನ್ಸ್ ಆದ್ರೆ ಏನೋ ಪ್ರಾಬ್ಲಮ್ ಇರೋದಿಲ್ಲ.
ವೇರಿಯೇಷನ್ ಆಗ್ಬೋದು, ಪ್ರಾಬ್ಲಮ್ ಇಲ್ಲ
ಆದ್ರೆ ತೀರಾ ಏನಾದ್ರೂ ಡಿಫ್ರೆನ್ಸ್ ಬಂದಾಗ ಅದು ಏನಾದ್ರೂ ಇಶ್ಯೂಸ್ ಆಗುತ್ತಾ?
ಆಗುತ್ತೆ. ಅಂದರೆ ನಾವೀಗ pregnancy, ಈಗ ಸುಮಾರು ಜನ ಕೇಳ್ತಾರೆ, ಈಗ ಪೀರಿಯಡ್ ಆದ ತಕ್ಷಣ ನಾವು ಟ್ರೈ ಮಾಡ್ಬೋದಾ? ಆ ಟೈಮಲ್ಲಿ ಆದರೆ ಎಗ್ ಫಾರ್ಮ್ ಆಗಿರೋದಿಲ್ಲ. ಸೊ ಹೀಗಾಗಿ pregnancy ಆ ಟೈಮಲ್ಲಿ ಆಗೋದಿಲ್ಲ. ಅಥವಾ ಪೀರಿಯಡ್ ಬರೋಕ್ಕಿಂತ ಒಂದು ವಾರ ಮುಂಚೆ, ಅವಾಗ ಆಗಲೇ ಎಗ್ ಫಾರ್ಮ್ ಆಗಿ ಅದು ಹೋಗ್ಬಿಟ್ಟಿರುತ್ತೆ. ಸೊ ನೀವು ಆ ಟೈಮಲ್ಲಿ ಟ್ರೈ ಮಾಡಿದ್ರು ಕೂಡ pregnancy ಆಗೋದಿಲ್ಲ. ಸೊ ಎಗ್ ಫಾರ್ಮ್ ಆಗೋದು ಪೀರಿಯಡ್ ಮಧ್ಯದಲ್ಲಿ, ಅದ್ರ ಹಿಂದೆ ಮುಂದೆನೇ ಫರ್ಟಿಲಿಟಿ ವಿಂಡೋ ಇರೋದು.
Okay, thank you so much doctor. ಡಾಕ್ಟರಿಗೆ ovulation day ಬಗ್ಗೆ ಹೇಳೋದಾದ್ರೆ ಕಪಲ್ಸ್ ಅಲ್ಲಿ ಇದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ doctor?
So ovulation, pregnancy, entire pregnancy ಯಲ್ಲಿ ನಾವು ಪ್ಲ್ಯಾನಿಂಗಲ್ಲಿ ನೋಡಿದರೆ ಓವುಲೇಷನ್ ಡೇನೇ ಎಲ್ಲರಿಗಿಂತ ಮುಖ್ಯವಾಗಿತ್ತು. And ovulation is not a process, ಅದು 3-4 ದಿನ ಹೋಗುತ್ತೆ ಅಂತಲ್ಲ. ಎಗ್ ರಿಲೀಸ್ ಆಗುತ್ತೆ, ಎಗ್ ರಿಲೀಸ್ ಆದಮೇಲೆ ಅದು 24 ಅವರ್ಸ್ ಇರುತ್ತೆ ದೇಹದಲ್ಲಿ. ಅದೇ ಟೈಮಲ್ಲಿ ನೀವು ಟ್ರೈ ಮಾಡಿದಾಗ ಅದು ಫರ್ಟಿಲೈಸ್ ಆಗೋದು. ಸೊ ಇನ್ನು ನಮಗೆ ಓವುಲೇಷನ್ ಡೇ ಹೇಗೆ ಯಾವಾಗ ಆಗುತ್ತೆ ಅದು ಹೆಣ್ಮಕ್ಳಿಗೆ ನಮ್ಗೆ ಏನಾದರೂ ಗೊತ್ತಾಗುತ್ತಾ ಅಂತ. ಸೊ there ಹಲವಾರು ಏನು ವೇಸ್ ಇದೆ ಹೇಗೆ ಅಂತ ಗೊತ್ತು ಮಾಡೋದು. ಫಸ್ಟ್ ಇರೋದು ಸೈಕಲ್ ಲೆಂಗ್ತು. ಸೊ ನಿಮ್ಗೆ ಕರೆಕ್ಟಾಗಿ ಸೈಕಲ್ 28 ಡೇಸ್ ಅಥವಾ 30 ಡೇಸ್ ಅಥವಾ 31 ಡೇಸ್ ಬರ್ತಾ ಇದ್ರೆ ನಾವು we can go back and say 2 weeks ಮುಂಚೆ. ಸೊ ನಿಮ್ಮದು 28 ಡೇಸ್ ಸೈಕಲ್ ಇರುವಾಗ ಅರೌಂಡ್ 14th day ovulation ಇರುತ್ತೆ. 30 ಡೇಸ್ ಸೈಕಲ್ ಇರುವಾಗ ಅರೌಂಡ್ 16th day ovulation ಇರುತ್ತೆ. ಸೊ ಹಾಗೆ, ಸೊ ನಿಮ್ಮದು 31 ಡೇಸ್ ಆದಾಗ -14. ಸೊ ಆ ರೀತಿ ನಾವು ಒಂದು ಆಲ್ಮೋಸ್ಟ್ ವಿತ್ ಮೋಸ್ಟ್ ಸರ್ಟನಿಟಿ ಇದೇ ನಿಮ್ಮದು ಓವುಲೇಷನ್ ಡೇ ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ಜನ ಕನ್ಫ್ಯೂಷನ್ ಇದ್ದರೆ ಓವುಲೇಷನ್ ಕಿಟ್ಸ್ ಬರುತ್ತೆ ಇವಾಗ. ಸೊ ಓವುಲೇಷನ್ ಕಿಟ್ಸ್ ಹೇಗೆ ನಾವು pregnancy ಟೆಸ್ಟ್ ಮಾಡಲಿಕ್ಕೆ ಕಿಟ್ ಯೂಸ್ ಮಾಡ್ತೀವಿ, ಅದೇ ರೀತಿ ಓವುಲೇಷನ್ ಕಿಟ್ಸ್ ಅಂತ ಬರುತ್ತೆ. ಸೊ ನೀವು ಇವಾಗ ಒಂದು 30 ಡೇಸ್ ಸೈಕಲ್ ಇರುವಾಗ ಓವುಲೇಷನ್ ಕಿಟ್ಟಲ್ಲಿ ಏನು ತೋರಿಸುತ್ತೆ, ಅದು ಪಾಸಿಟಿವ್ ಬಂದಾಗ ನಿಮಗೆ ನೆಕ್ಸ್ಟ್ 24 ಅವರ್ಸ್ ಆದಮೇಲೆ ಎಗ್ ರಿಲೀಸ್ ಆಗೋದು. ಸೊ ನೀವು ಡೇ 10, 11 ಇಂದ ಆ ಕಿಟ್ಟನ್ನು ಉಪಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಅದು ಪಾಸಿಟಿವ್ ತೋರಿಸಿದಾಗ ನಿಮಗೆ ನೆಕ್ಸ್ಟ್ 2-3 ಡೇಸ್ ಅದರಲ್ಲಿ ಟ್ರೈ ಮಾಡಬೇಕು.
ಬಾಡಿಲಿ ಏನಾದ್ರೂ ಚೇಂಜಸ್ ಆಗುತ್ತಾ? ಅವ್ರಿಗೆ ಸಿಂಪ್ಟಮ್ಸ್ ಗೊತ್ತಾಗತ್ತಾ ಈ ತರ ಚೇಂಜಸ್ ಆಗ್ತಾ ಇದೆ ನಮ್ಮ ದೇಹದಲ್ಲಿ ಅನ್ನೋದು?
ಹೌದು. ಸ್ವಲ್ಪ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ. ಎಲ್ಲರ ಬಾಡಿಯಲ್ಲಿ ಚೇಂಜಸ್ ಆಗುತ್ತೆ. ಬಟ್ ಸುಮಾರು ಜನ ಅದನ್ನ ಪಿಕಪ್ ಮಾಡಲ್ಲ. ಫಸ್ಟ್ ಇರೋದು ಒಂದು ಬೇಸಲ್ ಬಾಡಿ ಟೆಂಪ್ರೇಚರು. ಒಂದು ಥರ್ಮಾಮೀಟರಿಂದನೂ ನಾವು ನೋಡ್ಬೋದು. ಎಗ್ ಫಾರ್ಮ್ ಆದಾಗ, ಓವುಲೇಷನ್ ಡೇಯಲ್ಲಿ ಏನಾಗುತ್ತೆ, ನೆಕ್ಸ್ಟ್ ಡೇ ಹಾರ್ಮೋನ್ ಒಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅಂತ ರಿಲೀಸ್ ಆದಾಗ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಅಪ್ ಆಗುತ್ತೆ. ಸೊ ಅದು ಎಗ್ ರಿಲೀಸ್ ಆಗಿದೆ ಅಂತ ಗೊತ್ತಾಗುತ್ತೆ. ಆಮೇಲೆ ವೆಜೈನಲ್ ಡಿಸ್ಚಾರ್ಜ್ ಏನಿದೆ, ಅದು ಯೂಶುವಲಿ ಎಗ್ ಫಾರ್ಮ್ ಆಗೋಕ್ಕಿಂತ ಮುಂಚೆ ತುಂಬ ಥಿಕ್ ಇರುತ್ತೆ. ಓವುಲೇಷನ್ ಆದಮೇಲೆ it becomes very watery. So ಈ ರೀತಿ ಕೂಡ ತುಂಬ ಲಕ್ಷ್ಯ ಕೊಟ್ಟರೆ ನಾವು ನಮ್ಮ ದೇಹದಲ್ಲಿ ಏನು ಚೇಂಜಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ we can pick it up the signs.
ನಾವಂದ್ರೆ ನಮ್ಮ ದೇಹದಲ್ಲಿ ಏನಾಗ್ತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿದಾಗ ಖಂಡಿತವಾಗಿ ಅದು ಗೊತ್ತಾಗಿದೆ.
Observe, ಹಾಂ, ಗೊತ್ತಾಗುತ್ತೆ.
ಯಾಕಂತ ಹೇಳಿದ್ರೆ ಪ್ರೀವಿಯಸ್ಲಿ ನಮ್ಮ ದೇಹ ಹೇಗಿತ್ತು, ಅದಾದ್ಮೇಲೆ ಹೆಂಗಾಯ್ತು, ನೀವು ಹೇಳ್ದಂಗೆ ಬ್ಲೀಡಿಂಗ್ ಅಲ್ಲಾಗಿರ್ಬೋದು.
ಹೌದು. ಹೌದು. ಹೌದು.
ಸೊ ಆ ಡಿಫ್ರೆನ್ಸ್ ನಮಗೆ ಗೊತ್ತಾದಾಗ ಅಬ್ಸರ್ವ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಆ ಪೀರಿಯಡ್ ಅಲ್ಲಿ ಏನಾಗಿದೆ, ಏನ್ ಚೇಂಜಸ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ.
ಗೊತ್ತಾಗುತ್ತೆ. ಇನ್ನು ಕೆಲವು ಹೆಣ್ಮಕ್ಳಿಗೆ ಓವುಲೇಷನ್ ಆದಾಗ ಸ್ವಲ್ಪ ಹೊಟ್ಟೆ ನೋವು ಬರೋದು ಪೀರಿಯಡ್ ಮಧ್ಯದಲ್ಲಿ, ಅಥವಾ ಒಂದು ಸ್ವಲ್ಪ ಸ್ಪಾಟಿಂಗ್ ಆಗೋದು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಸೈನ್ಸು.
ಡಾಕ್ಟರ್, ಈಗ ಮಗು ಪಡಿಬೇಕು ಅನ್ನೋರು ಹಾಸ್ಪಿಟಲ್ಗೆ ಹೋಗ್ತಾರೆ, ಒಂದು ಡಾಕ್ಟರನ್ನ ಕನ್ಸಲ್ಟ್ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ಸ್ಕ್ರೀನಿಂಗ್ ಅನ್ನ ಮಾಡ್ತಾರಲ್ವಾ? ಸೊ ಈ ಸ್ಕ್ರೀನಿಂಗ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ? ಗಂಡ ಹೆಂಡತಿ ಇಬ್ರು ಕೂಡ ಈ ಸ್ಕ್ರೀನಿಂಗ್ ಟೆಸ್ಟ್ ನ ಮಾಡಿಸ್ಬೇಕಾ ಹೇಗೆ?
ಓಕೆ. ಸೊ ಈಗ ಸಾಮಾನ್ಯವಾಗಿ ಈಗ ನೀವು ಮದುವೆ ಯಾವ ರೀತಿ ಸ್ಕ್ರೀನಿಂಗ್ ಮಾಡ್ತೀವಿ ಅನ್ನೋದು ನೀವು ಯಾವ ಸ್ಟೇಜಲ್ಲಿ ಬಂದಿದ್ದೀರಾ ಅಂತ. ಸೊ you married, ಇವಾಗ 20ಸಲ್ಲಿ ಕಪಲ್ಸ್ ಇದ್ದಾರೆ, ಒಂದು ವರ್ಷ ಮದುವೆ ಆಗಿದೆ, ಇನ್ನೂ ತುಂಬ ಟ್ರೈ ಮಾಡಿಲ್ಲ ಅವರು, ಫಸ್ಟ್ ಟೈಮ್ ಈಗ ಟ್ರೈ ಮಾಡ್ತಾ ಇದ್ದಾರೆ, ಈಗ ಬರ್ತಿದ್ದಾರೆ ಅಂದರೆ ಅವ್ರಿಗೆ ಮಾಡ್ತಿರೋ ಸ್ಕ್ರೀನಿಂಗು ಒಂದು ಬೇಸಿಕ್ ಸ್ಕ್ರೀನಿಂಗ್ ಮಾಡ್ತೀವಿ. ಅಂದರೆ ಅವ್ರ ಜನರಲ್ ಹೆಲ್ತ್ ಬಗ್ಗೆ, ಮದರ್ಗೆ ಏನಾದರೂ ಅದೇ ಹೇಳಿದ್ನಲ್ಲ ಆಗಲೇ, ಡಯಾಬಿಟೀಸು, ಶುಗರು, ಅವ್ರದ್ದು ಹಿಮೋಗ್ಲೋಬಿನ್ ಚೆನ್ನಾಗಿದೆಯಾ, ಆಮೇಲೆ ಇಬ್ಬರದ್ದು ಬ್ಲಡ್ ಗ್ರೂಪು. ಯಾಕಂದರೆ ತಾಯಿದು ನೆಗೆಟಿವ್ ಬ್ಲಡ್ ಗ್ರೂಪು ಮತ್ತು ಹಸ್ಬೆಂಡ್ದು ಪಾಸಿಟಿವ್ ಇದ್ದಾಗ ಅವಾಗ ತೊಂದರೆ ಆಗುತ್ತೆ. ಸೊ ಆವಾಗ ನಾವು ಬೇರೆ ಬೇರೆ ಟೆಸ್ಟ್ಗಳನ್ನು ಮತ್ತೆ ಮಾಡಬೇಕು. ಸೊ ತಾಯಿ ಪಾಸಿಟಿವ್ ಇರುವವರೆಗೆ it is fine. ತಾಯಿ ಪಾಸಿಟಿವ್ ಇದ್ದಾರೆ, husband is negative, that is okay. ಆದರೆ ಮದರ್ ನೆಗೆಟಿವ್ ಇರುವಾಗ, ಹಸ್ಬೆಂಡ್ ಪಾಸಿಟಿವ್ ಇರುವಾಗ then there are different ಟೆಸ್ಟ್ಗಳನ್ನ ನಾವು ಮಾಡೋದು.
ಸೊ ಇವರಲ್ಲಿ ಬೇಸಿಕ್ ಟೆಸ್ಟ್ ಮಾಡ್ತೀವಿ. ಅಲ್ಟ್ರಾಸೌಂಡ್ ಮಾಡಿಬಿಟ್ಟು ಅಲ್ಟ್ರಾಸೌಂಡ್ ಮಾಡ್ತೀವಿ, ಯೂಟ್ರಸ್ಸು ಮತ್ತು ಓವರೀಸ್ ಹೇಗಿದೆ, ಏನಾದರೂ ತೊಂದರೆ ಇದೆಯಾ ಅಂತ. ಆಮೇಲೆ ಪ್ಯಾಪ್ಸ್ಮಿರ್ ಅಂತ ಒಂದು ಟೆಸ್ಟ್ ಬರುತ್ತೆ, ಅದು ಗರ್ಭಕೋಶದ ಕೆಳಭಾಗದ ಕ್ಯಾನ್ಸರ್ದು ಸ್ಕ್ರೀನಿಂಗ್, ಅದನ್ನು ಕೂಡ ಮಾಡ್ತೀವಿ. ಸೊ ಹೀಗೆ ಜನರಲ್ ಹೆಲ್ತ್ ಸರಿ ಇದೆಯಾ ಅಂತ ನೋಡೋದು, which is in young couples. ಈಗ ನೀವು ಅದೇ ಸ್ವಲ್ಪ ಓಲ್ಡರ್ ಕಪಲ್ಸು, ಇವಾಗ 30+ ಬರೋ ಕಪಲ್ಸಿಗೆ, ಅಥವಾ ಅವರಿಗೆ ಆಗಲೇ ಯಾವುದಾದ್ರೂ ಪ್ರಾಬ್ಲಮ್ಸ್ ಇದೆ, ಅವರಿಗೆ ಪೀರಿಯಡ್ ಸರಿ ಆಗ್ತಾ ಇಲ್ಲ, ತುಂಬ ತೂಕ ಜಾಸ್ತಿ ಇದೆ, ಅಥವಾ ಇನ್ಯಾವುದಾದ್ರೂ ಅವ್ರಿಗೆ ಡಯಾಬಿಟಿಸ್ ಇದೆ, ಹೈಪರ್ ಟೆನ್ಷನ್ ಇದೆ, ಈ ಜನರಲ್ ಟೆಸ್ಟ್ಗಳ ಜೊತೆಗೆ ಅವ್ರದ್ದು ಫರ್ಟಿಲಿಟಿ ಸ್ಕ್ರೀನಿಂಗು ತುಂಬ ಇಂಪಾರ್ಟೆಂಟು. ಸೊ ಹಲವಾರು ಟೆಸ್ಟ್ಗಳಿದ್ದಾವೆ, AMH, AFC, ಅದು ಅಲ್ಟ್ರಾಸೌಂಡಲ್ಲಿ ಅವ್ರದ್ದು ಎಷ್ಟು ರಿಸರ್ವ್ ಇದೆ, ಅವರಿಗೆ pregnancy ಆಗೋ ಚಾನ್ಸಸ್ ಎಷ್ಟಿದೆ ಅನ್ನೋ ರಿಸಲ್ಟ್ಸ್ ನಮಗೆ ಅದರಿಂದ ಗೊತ್ತಾಗುತ್ತೆ. ಸೊ ಓಲ್ಡರ್ ಏಜ್ ಗ್ರೂಪಲ್ಲಿ ನಾವು ಮತ್ತೆ ಸ್ಪೆಷಲೈಸ್ಡ್ ಟೆಸ್ಟ್ಗಳನ್ನು ಮಾಡ್ತೀವಿ.
ಓ, ಯಂಗರ್ ಏಜ್ ಅಲ್ಲಿ ಇದ್ದಾಗ ಒಂದು ಬೇಸಿಕ್ ಸ್ಕ್ರೀನಿಂಗ್ ಟೆಸ್ಟ್ ಅನ್ನೋ ತರ ಮಾಡ್ತಾರೆ.
ಹಾಂ, ಸ್ಕ್ರೀನಿಂಗ್
ಸೊ ಅದು ಮಹಿಳೆಯರಿಗೆ ಮಾತ್ರ ಇರುತ್ತೆ.
ಮಹಿಳೆಯರಿಗೆ ಮಾತ್ರ ಇರುತ್ತೆ. ಅಥವಾ ಈಗ ನೀವು ಆಗಲೇ, ಹೌದು, ಅದು ಬೇಸಿಕ್ ಟೆಸ್ಟು. ಇವಾಗ ಇಲ್ಲ, ಸುಮಾರು ಜನ ನಾವು ಆಗಲೇ ಆಯಿತು, ಒಂದು 2 ಇಯರ್ಸ್ ಆಯಿತು, ನಾವು ಟ್ರೈ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ನೀವು ಆಗಲೇ 2 ಇಯರ್ಸ್ ಟ್ರೈ ಮಾಡಿರೋದ್ರಿಂದ ನಾವು then husband ಕೂಡ 2 ಇಯರ್ಸ್ ಅಂದರೆ it just an example. So ಆ ರೀತಿ ತುಂಬ ದಿನ ನೀವು ಟ್ರೈ ಮಾಡಿ ಬಂದಾಗ ಹಸ್ಬೆಂಡ್ ಸಿಮೆನ್ ಅನಾಲಿಸಿಸ್ ಕೂಡ ನಾವು ಆವಾಗಲೇ ಮಾಡ್ತೀವಿ. ಅಥವಾ ಹಸ್ಬೆಂಡ್ಗೆ ಬೇರೆ ಯಾವುದಾದ್ರು, ಒಬ್ಬೊಬ್ರು ಹಸ್ಬೆಂಡ್ಸ್ ಡಯಾಬಿಟಿಕ್ಕು, ತುಂಬ smoking, alcohol, then as a first step ನಾವು ಸಿಮೆನ್ ಅನಾಲಿಸಿಸ್ ಕೂಡ ಮಾಡಿಸ್ಕೊಳ್ತೀವಿ.
ಅಂದ್ರೆ ಯಾವ ಸ್ಟೇಜ್ ಅಲ್ಲಿ ಇರುತ್ತೆ, ಎಷ್ಟು ಟೈಮ್ ಆದ್ಮೇಲೆ ಅವ್ರು ಬರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು, ಬರ್ತಾರೆ, ಡಿಪೆಂಡ್ ಆಗುತ್ತೆ.
ಸೊ ಯಂಗ್ ಏಜ್ ಅಲ್ಲಿ ಆಗಿರುತ್ತೆ ಅಥವಾ ಬಿಗಿನಿಂಗ್ ಅಂತ ಹೇಳಿದ್ರೆ ಬರೀ ತಾಯಂದ್ರಿಗೆ, ಅಂದ್ರೆ ಮಹಿಳೆಯರಿಗೆ ಮಾತ್ರ ಮಾಡ್ತಾರೆ.
ಹಾಂ, ಮಾಡ್ತೀವಿ.
ಇಲ್ಲ ಅಂದ್ರೆ ಆಫ್ಟರ್ that ಇಬ್ರಿಗೂ ಮಾಡ್ಬೇಕಾಗುತ್ತೆ.
ಹೌದು, ಮಾಡಬೇಕಾಗುತ್ತೆ.
ಸೊ ಕಪಲ್ಸ್ ಇಬ್ರಿಗೂ ಕೂಡ ಮಾಡ್ಬೇಕಾಗಿರುವಂತ ಚಾನ್ಸಸ್ ಇರುತ್ತೆ. ಡಾಕ್ಟರ್, ಕೆಲವರಿಗೆ ಮೊದಲ ಸಲ ಮಿಸ್ಕ್ಯಾರೇಜ್ ಆಗಿರುತ್ತೆ. ಸೊ ಮಿಸ್ಕ್ಯಾರೇಜ್ ಆದ್ಮೇಲೆ ಅವರು ಮಗು ಪಡ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಪ್ರಿಪರೇಷನ್ಸ್ ಅನ್ನ ಮಾಡ್ಕೋಬೇಕಾಗುತ್ತೆ? ಅಂದ್ರೆ ಮಿಸ್ಕ್ಯಾರೇಜ್ ಆದ್ಮೇಲೆ ಏನಾದ್ರೂ ಪ್ರಾಬ್ಲಮ್ಸ್ ಉಂಟಾಗುತ್ತಾ? ಅದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಓಕೆ. ಸೊ ಇವಾಗ ಮಿಸ್ಕ್ಯಾರೇಜಸ್ ನೋಡಿದರೆ ಸಮ್ ಥಿಂಗ್ಸ್ are important. ಅದು ಒಂದು ಫಸ್ಟು ಯಾವಾಗ ಆಯಿತು, ಯಾವ ಸ್ಟೇಜಲ್ಲಿ ಆಗಿದೆ ಅಂತ. ತುಂಬ ಬೇಗನೆ, ವೆರಿ ಅರ್ಲಿ pregnancy. ಈಗ ಒಬ್ಬೊಬ್ಬರು ಪ್ರೆಗ್ನೆಂಟ್ ಆದ ತಕ್ಷಣ ನೆಕ್ಸ್ಟ್ ಕಪಲ್ ಆಫ್ ವೀಕ್ಸಲ್ಲಿ ಮಿಸ್ಕ್ಯಾರೇಜ್ ಆಗಿಬಿಡುತ್ತೆ. ಒಬ್ಬೊಬ್ಬರಿಗೆ ಇನ್ನೂ ಸ್ವಲ್ಪ ಲೇಟಾಗಿ ಆಗುತ್ತೆ, ಅರೌಂಡ್ 10th week, 12th week. ಇನ್ನು ಕೆಲವರಿಗೆ ಮಿಡ್ pregnancy ಲಿ, ಅಂದರೆ ಅರೌಂಡ್ 18 to 20 weeks, ಒಂದು 5 ತಿಂಗಳ ಟೈಮಲ್ಲಿ ಮಿಸ್ಕ್ಯಾರೇಜ್ ಆಗುತ್ತೆ. ವೆರಿ ಇಂಪಾರ್ಟೆಂಟ್ ಏನಂತಂದರೆ, 100 ಜನರು ಪ್ರೆಗ್ನೆಂಟ್ ವುಮೆನ್ ಆದಾಗ 10 to 15% pregnancy loss common ಆಗಿ ಆಗುತ್ತೆ. So that is nature's way. So out of 100, 10 to 15% will have an abortion. ಇದೆಲ್ಲ ಯೂಶ್ವಲಿ ಅರ್ಲಿ pregnancy ಲಾಸ್ ಇರುತ್ತೆ. ಅರ್ಲಿ pregnancy ಅಂದಾಗ 6 ವೀಕ್ಸು, 7 ವೀಕ್ಸು, 8 ವೀಕ್ಸ್ ಅಂತ ಏನು ಹೇಳ್ತೀವಿ, ಇದು ನಮ್ಮ ಕೈಯಲ್ಲಿಲ್ಲ. ಆಮೇಲೆ ಯಾರಿಗೂ ಏನು ಮಾಡ್ಲಿಕ್ಕೆ ಬರಲ್ಲ. ಆದರೆ most of them will go on to conceive normally. ಆದರೆ ಇದೇ ಮಿಸ್ಕ್ಯಾರೇಜಸ್ಸು 2 ಅಥವಾ 3 ಆದಾಗ ನಾವು ಅದನ್ನು ಹಾಗೆ ಬಿಡ್ಲಿಕ್ಕೆ ಬರಲ್ಲ. Then ನಾವು ಅದಕ್ಕೆ ಏನಾದರೂ ಕಾರಣಗಳು ಇತ್ತಾ ಮಿಸ್ಕ್ಯಾರೇಜ್ ಆಗಲಿಕ್ಕೆ ಅಂತ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಮೋಸ್ಟ್ ಪೀಪಲಲ್ಲಿ ಮಿಸ್ಕ್ಯಾರೇಜಸ್ ಏನಕ್ಕೆ ಆಯಿತು ಅಂತ ಹೇಳೋದು ತುಂಬ ಕಷ್ಟ. ಆದರೆ ಸ್ವಲ್ಪ ಜನರಲ್ಲಿ ಯಾವುದಾದ್ರೂ ಒಂದು ಬ್ಲಡ್ ಸಮಸ್ಯೆ ಇರ್ಬೋದು, ಅಥವಾ ತುಂಬ ಡಯಾಬಿಟಿಸು, ಥೈರಾಯ್ಡು ಇದರಿಂದ ಆಗಿದ್ದರೆ ನಾವು ಅದನ್ನೆಲ್ಲ ನೆಕ್ಸ್ಟ್ pregnancy ಯಲ್ಲಿ ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನು ಮುಂದೆ ಹೇಳಿದ್ನಲ್ಲ, ಒಬ್ಬೊಬ್ಬರಿಗೆ 5th ಮಂತಲ್ಲಿ ಗರ್ಭಪಾತ ಆಗಿಬಿಡುತ್ತೆ. ನಾವು ಇಂಥವರಲ್ಲಿ ನಾವು ಗರ್ಭಕೋಶದ್ದು ಕೆಳಗಡೆ ಭಾಗ ಏನಾದರೂ ವೀಕ್ ಇದೆಯಾ ಅಂತ ನೋಡೋದು. ಅದಕ್ಕೆ ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಹೇಳ್ತೀವಿ. ಹೀಗೆ ಇರುವಾಗ ನಾವು ನೆಕ್ಸ್ಟ್ pregnancy ಅವರಿಗೆ ಸರ್ವೈಕಲ್ ಎನ್ಸರ್ಕ್ಲಾಜ್ ಅಂದರೆ ಅಲ್ಲಿ ಕೆಳಭಾಗಕ್ಕೆ ಒಂದು ಸ್ಟಿಚ್ ಹಾಕ್ತೀವಿ. ಥರ್ಡ್ ಮಂತು ಅಲ್ಟ್ರಾಸೌಂಡ್ ಆದಮೇಲೆ ಮಗು ಚೆನ್ನಾಗಿದೆ ಅಂತ ಗೊತ್ತಾದಮೇಲೆ ಒಂದು 4th month ಟೈಮಲ್ಲಿ ಅದನ್ನು ಇನ್ನೂ ದೃಢಪಡಿಸಲಿಕ್ಕೆ ಗರ್ಭಕೋಶವನ್ನು ಅದಕ್ಕೆ ಕೆಳಗಡೆ ಒಂದು ಸ್ಟಿಚ್ ಹಾಕ್ತೀವಿ. ಸೊ ಒಂದು pregnancy ಅರ್ಲಿ pregnancy ಲಾಸಲ್ಲಿ ದೋ ಫಾರ್ ಇಂಡಿವಿಜುವಲ್ ತುಂಬ ಕಷ್ಟವಾದದ್ದು, but still you are hopeful that next pregnancy ಎಲ್ಲ ಸರಿಯಾಗಿ ಆಗುತ್ತೆ ಅಂತ.
2ರಿಂದ 3 ಸತಿ ಆ ರೀತಿಯಾಗಿ ಮಿಸ್ಕ್ಯಾರೇಜ್ ಆದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅಥವಾ
ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಯಾವುದೇ ಒಂದು ಕಾರಣ ಇರ್ಬೋದು. ಸೊ ನಾವು ಅದನ್ನು ಹಾಗೆ ಡಿಸ್ಮಿಸ್ ಮಾಡ್ಲಿಕ್ಕೆ ಬರಲ್ಲ, ಅವ್ರನ್ನ ಪೂರ್ತಿಯಾಗಿ ಇನ್ವೆಸ್ಟಿಗೇಟ್ ಮಾಡಿ ನೋಡಬೇಕಾಗುತ್ತೆ.
ಫಸ್ಟ್ ಟೈಮ್ ಏನಾದ್ರೂ ಆದಾಗ ಏನು ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್.
ಅದಾದ್ಮೇಲೆ ಅವ್ರು ಯಾವ ರೀತಿಯಾಗಿ ಆರೋಗ್ಯವನ್ನ ನೋಡ್ಕೊಳ್ತಾರೆ ಅದ್ರ ಮೇಲೆ ಅದು ಏನು ಅವಲಂಬಿತ ಆಗಿರುವಂಥದ್ದು.
ಹೌದು.
ಡಾಕ್ಟರ್, ಮಗು ಪಡಿಬೇಕು ಅನ್ನುವಂತಹ ದಂಪತಿಗಳಿಗೆ ಅಂದ್ರೆ ಅವರು ಪೂರ್ವ ತಯಾರಿಯನ್ನ ಮಾಡ್ಕೋತಾರಲ್ಲ, ಸೊ ಅಂಥವ್ರಿಗೆ ಏನ್ ಸಲಹೆಯನ್ನ ಕೊಡ್ತೀರಾ ಡಾಕ್ಟರ್?
ಓಕೆ. ಸೊ ಈ ಪ್ರೀ pregnancy ಪ್ಲ್ಯಾನಿಂಗಲ್ಲಿ ಬೋತ್ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರದ್ದು ರೋಲು ಮುಖ್ಯ ಆಗಿರುತ್ತೆ. ಸೊ ಇಬ್ಬರು ಕೂಡ ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ರೆಗ್ಯುಲರ್ ಎಕ್ಸಸೈಸಸ್ಸು, ಒಂದು ಬ್ಯಾಲೆನ್ಸ್ಡ್ ಡಯಟು ಮತ್ತು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಮತ್ತು ನಿಮ್ಮದು ಪೀರಿಯಡ್ಸ್ ಏನಾದರೂ ಸರಿಗೆ ಆಗ್ತಾ ಇಲ್ಲ, ಎವ್ರಿ ಮಂತ್ ಆಗ್ತಾ ಇಲ್ಲ, ಲೇಟಾಗಿ ಆಗ್ತಾ ಇದೆ, ಇದಕ್ಕೆಲ್ಲ ವೇಟ್ ಮಾಡದೆ ನೀವು ಡಾಕ್ಟ್ರ್ ಹತ್ರ ಬರಬೇಕು.
ಡಾಕ್ಟರ್, ನಿಮ್ಮ ಅನುಭವದಲ್ಲಿ ಈ ರೀತಿಯಾಗಿ ಏನು ಮಗು ಪಡೆಯೋದಕ್ಕೆ ತುಂಬಾ ಜನ ವೈದ್ಯರನ್ನ ಸಂಪರ್ಕ ಮಾಡ್ತಾರೆ. ಸೊ ನಿಮ್ಮ ಹತ್ರ ಬರುವಂಥ ಈ ಪೇಷಂಟ್ಗಳು ನಿಮಗೆ ಯಾವತ್ತಾದ್ರೂ ಏನು ಚಾಲೆಂಜಿಂಗ್ ಅಂತ ಅನ್ಸಿದ್ಯಾ ನಿಮ್ಮ ಅನುಭವದ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್?
ಓಕೆ. ಒಂದು ಕಾಮನ್ ನಾವು ನೋಡೋದೇನಂತಂದರೆ, pregnancy ಆಗಿರುತ್ತೆ ಒಂದು ಕರೆಕ್ಟ್ ಏಜಲ್ಲಿ, ಆದರೆ ಅವರು ಪ್ರಿಪೇರ್ಡ್ ಇರಲ್ಲ. ಎಸ್ಪೆಷಲಿ ನ್ಯೂಲಿ ಮ್ಯಾರಿಡ್ ಇರ್ತಾರೆ ಅಥವಾ 1 ಇಯರ್, ಅಥವಾ ಇವಾಗ ನಾವು ವರ್ಕಿಂಗ್ ಕಪಲ್ಸ್ ನೋಡ್ತೀವಿ. ನಾವು we are not prepared for pregnancy, ನಮಗೆ ಇನ್ನೂ 2 ಇಯರ್ಸ್ ಟೈಮ್ ಬೇಕು, 3 ಇಯರ್ಸ್ ಟೈಮ್ ಬೇಕು, ಸೊ ನಮ್ಗೆ ಇವಾಗ ಬೇಡ ಮಗು, ನಾವು ಗರ್ಭಪಾತ ಮಾಡಿಸ್ಕೊಳ್ತೀವಿ ಅಂತ ಸುಮಾರು ಜನಕ್ಕೆ ನಾವು ಕೌನ್ಸಿಲ್ ಮಾಡ್ತೀವಿ, ಇದು ನಿಮ್ಮದು ರೈಟ್ ಏಜು, pregnancy ಕಂಟಿನ್ಯೂ ಮಾಡ್ಕೋಬೋದು ಅಂತ. ಬಟ್ ಅಫ್ಕೋರ್ಸ್ ಅವ್ರು ಯಾವುದೇ ಕಾರಣಗಳಿಂದ ಅಬಾರ್ಟ್ ಮಾಡಿರ್ಬೋದು. ನೀವು ಮುಂದೆ ಸುಮಾರು ಲೇಟಾಗಿ ಬರ್ತೀರಾ, 35, 36, ಅವಾಗ ಏನಾಗಿರುತ್ತೆ, ನೀವು ಯಂಗ್ ಇರೋ ಥರ ಫರ್ಟಿಲಿಟಿ ಇರೋದಿಲ್ಲ ಅಲ್ಲಿ, ಅವಾಗಲೇ ಫರ್ಟಿಲಿಟಿ ಡಿಕ್ಲೈನ್ ಆಗ್ತಾ ಇರುತ್ತೆ. ಸೊ ಅದು ಅವಾಗ ಆ ನಂತರ ಅವ್ರಿಗೆ ಅನಿಸುತ್ತೆ, ಹೌದು ನಾನು pregnancy ಕಂಟಿನ್ಯೂ ಮಾಡ್ಬೋದಿತ್ತು, ನಾನು ಅವಾಗ ತಪ್ಪು ಮಾಡಿದೆ ಅಂತ. ಹೀಗಾಗಿ ನಾವು ಎಲ್ರಿಗೂ ಕೌನ್ಸಿಲ್ ಮಾಡೇ ಮಾಡ್ತೀವಿ, ಸ್ವಲ್ಪ ಆದಷ್ಟು ಬೇಗ ನೀವು ಪ್ರೆಗ್ನೆನ್ಸಿನ ಪ್ಲ್ಯಾನ್ ಮಾಡ್ಕೊಳ್ಳಿ, ತುಂಬ ಲೇಟಾಗಿ ಮಾಡಬೇಡಿ ಅಂತ. ಸೆಕೆಂಡ್ ಬೇಬಿ ಕೂಡ ಅಷ್ಟೇ, ಸುಮಾರು ಜನರು ಇವಾಗ 40, 41 ಬಂದುಬಿಟ್ಟು ಇವಾಗ ಇನ್ನೊಂದು ಮಗು ಬೇಕು ಅಂತಾರೆ. ಸೊ ಅವ್ರಿಗೂ ಕೂಡ ಸ್ವಲ್ಪ ತೊಂದರೆ ಆಗುತ್ತೆ ಫರ್ಟಿಲಿಟಿ ಡಿಕ್ಲೈನ್ ಆಗಿರೋದ್ರಿಂದ. ಆಮೇಲೆ ಇನ್ನು ಕೆಲವರು ಆಗುತ್ತೆ pregnancy ಹಾಗೆ ಅಂತ ಅವ್ರಿಗೆ 6 ಮಂತ್, ನಾವು ಎಷ್ಟು ಪೇಷಂಟ್ಸ್ ನೋಡ್ತೀವಿ ಇವಾಗ 6 ಮಂತ್ಸಲ್ಲಿ ಆಗುತ್ತೆ ಪೀರಿಯಡು, 1 ಇಯರಲ್ಲಿ ಆಗುತ್ತೆ, ಆದರೂ ಕೂಡ ಅವರು ಕನ್ಸಲ್ಟ್ ಮಾಡಿರೋದಿಲ್ಲ, ಏನೋ ಒಂದು ಆಗುತ್ತೆ ಆಗುತ್ತೆ ಅಂತ. ಈ ರೀತಿ ಎಬ್ನಾರ್ಮಲ್ ಸೈಕಲ್ಸ್ ಇದ್ದಾಗ ಮಾತ್ರ ಸ್ಪಾಂಟೇನಿಯಸ್ ಆಗಿ pregnancy ಆಗೋದು ತುಂಬ ಕಷ್ಟ. ಯಾಕಂದರೆ ಅವರಲ್ಲಿ ಎಗ್ ರಿಲೀಸ್ ಆಗ್ತಾನೆ ಇರೋದಿಲ್ಲ. ಆದರೆ ಇದು ತುಂಬ ಸಿಂಪಲ್ವಾಗಿ ನಾವು ಒಂದು ಎಗ್ ಫಾರ್ಮ್ ಆಗೋ ರೀತಿ ಟ್ಯಾಬ್ಲೆಟ್ಸನ್ನ ಅಥವಾ ಇಂಜೆಕ್ಷನ್ನ ಕೊಟ್ಬಿಟ್ಟು ತುಂಬ ಏನೂ ಅವರಿಗೆ ಪ್ರೊಸೀಜರ್ಸ್ ಮಾಡ್ದೇನೆ ಈ ರೀತಿ ಹೆಣ್ಮಕ್ಳು ಕನ್ಸೀವ್ ಆಗಬಹುದು. ಸೊ ಇಂಥವರೆಲ್ಲ ಸ್ವಲ್ಪ ಬೇಗ ಕನ್ಸಲ್ಟ್ ಮಾಡೋದು ಒಳ್ಳೆಯದು.
Okay, thank you so much doctor. ಅಂದರೆ ತುಂಬ ಜನರಿಗೆ ಇತ್ತೀಚಿನ ದಿನದಲ್ಲಿ ಹೇಳ್ದ ಹಾಗೆ ಆಗಲೇ ಜೀವನ ಶೈಲಿಯಿಂದಾಗಿ ಏನು ಮಗು ಪಡ್ಕೊಳ್ಳುವಂಥದ್ದು ಕೆಲವೊಂದು ಸಂದರ್ಭದಲ್ಲಿ ಕಷ್ಟ ಆಗುತ್ತೆ. ಬಟ್ ಹಿಂದಿನ ಕಾಲದಲ್ಲಿ ಆ ರೀತಿಯಾಗಿ ಇರಲಿಲ್ಲ, ಅವರ ಲೈಫ್ ಸ್ಟೈಲು ತುಂಬ ಚೆನ್ನಾಗಿತ್ತು. ಹಾಗಾಗಿ ಮಗು ಪಡ್ಕೊಳ್ಳೋದಕ್ಕೆ ಅಂಥ ಕಷ್ಟ ಏನೂ ಆಗ್ತಿರ್ಲಿಲ್ಲ. ಆದರೆ ಇವಾಗ ಆಗ್ತಿರುವಂಥ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ಅವರ ಜೀವನ ಶೈಲಿಯನ್ನು ಕರೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಂದರೆ ಆಹಾರವನ್ನು ಸೇವನೆ ಮಾಡುವಂಥದ್ದು, ಕರೆಕ್ಟ್ ಟೈಮಿಗೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು, ಅದಾದಮೇಲೆ ಪ್ರಾಪರ್ ಏಜ್ ಯಾವುದು ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಅದರಲ್ಲೂ ಮಹಿಳೆಯರು ಮಾತ್ರ ಅದಕ್ಕೆ ಏನು ಮಗು ಆಗಿಲ್ಲ ಅಂದಾಗ ಬ್ಲೇಮ್ ಮಾಡೋರು ಇರ್ತಾರೆ. ಅಂಥದ್ರಲ್ಲಿ ಇಬ್ಬರೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅನ್ನೋದನ್ನ ನೀವು ಹೇಳ್ಕೊಟ್ಟಿದ್ದೀರಾ. Thank you so much doctor, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಹಾಗೇನೆ ಈ ಒಂದು ಮಾಹಿತಿಯನ್ನು ನಮ್ಮ ವೀಕ್ಷಕರ ಜೊತೆಗೆ ಹಂಚಿಕೊಂಡಿದ್ದಕ್ಕೆ.
Thank you.
Thank you.